Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಮಾರ್ಗಶಿರ ಮಾಸದಲ್ಲಿ ಶುಕ್ರವಾರ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಮಾರ್ಗಶಿರ ಮಾಸದಲ್ಲಿ ಶುಕ್ರವಾರಕ್ಕೆ ಎಷ್ಟು ವಿಶೇಷತೆ ಇರುತ್ತೆ, ಅದೇ ಥರನೇ ಇದು ನಮಗೆ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಕೃತಿಕಾ ನಕ್ಷತ್ರ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. Very powerful day. ಏಕೆಂದರೆ ಮಾರ್ಗಶಿರ ಮಾಸದಲ್ಲಿ ಕೃತಿಕಾ ನಕ್ಷತ್ರ ಬರೋದು ತುಂಬ ರೇರ್ ಆಗಿರುತ್ತೆ. ನಾವು ಶಿವಸ್ವಾಮಿಯನ್ನು ಆರಾಧನೆ ಮಾಡುವಂಥ ಒಂದು ದಿನ ಸ್ನೇಹಿತರೆ. ಈ ದಿನ ಶಿವಸ್ವಾಮಿಗೆ ಯಾರು ದೀಪ ಹಚ್ತಾರೋ ಮನೆಯಲ್ಲಿ ಕ್ಲೀನಾಗಿ ಫೋಟೋ ಒರೆಸಿ, ಯಾಕಂದರೆ ಶಿವಸ್ವಾಮಿಯ ಫೋಟೋ ಅಥವಾ ನೀವು ಲಿಂಗ ಪೂಜೆ ಮಾಡೋದಾದರೂ ಮಾಡಬಹುದು, ಅಥವಾ ಚಿಕ್ಕದಾಗಿ ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೂ ಕೂಡ ಆ ತಂದೆಗೆ ಕ್ಲೀನಾಗಿ ಒರೆಸಿ ನೀವು ಅಭಿಷೇಕ ಮಾಡಿ ಪೂಜೆಯನ್ನು ಮಾಡಿಕೊಂಡು ನೋಡಿ ಅದರ ಬದಲಾವಣೆ. ಇವತ್ತು ಕೃತಿಕಾ ನಕ್ಷತ್ರದಲ್ಲಿ ಸ್ವಾಮಿಯನ್ನು ಹತ್ತಿರದಿಂದ ನೀವು ಒಂದು ನಿಮಗೆ ನೀವು ಹತ್ತಿರ ಆಗುವಂಥದ್ದು. ಯಾಕಂದರೆ ಎಲ್ರಿಗೂ ಅಷ್ಟೇ ಆ ಸೌಭಾಗ್ಯ ಅನ್ನೋದು ಸಿಗೋದಿಲ್ಲ. ಅರುಣಾಚಲದಲ್ಲಿ ಇವತ್ತು ನಮಗೆ ತುಂಬ ವಿಶೇಷವಾಗಿ ಒಂದು ದೀಪಾರಾಧನೆ ಇರುತ್ತೆ ಶಿವಸ್ವಾಮಿಗೆ. ಅದಕ್ಕೋಸ್ಕರ ಎಲ್ರಿಗೂ ಅಲ್ಲಿ ಹೋಗೋದಕ್ಕಾಗೋದಿಲ್ಲ, ಎಲ್ಲರೂ ಅಲ್ಲೇ ಪೂಜೆ ಮಾಡಿಸ್ಬೇಕು ಅಂತ ಆಸೆ ಬಯಸಿದ್ರೂ ಕೂಡ ಸಿಗುವಂಥದ್ದಾಗಿರೋದಿಲ್ಲ. ಮನೆಯಲ್ಲಿ ನೀವು ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ಕೃತಿಕಾ ನಕ್ಷತ್ರ ಆಗಿರೋದ್ರಿಂದ ಮನೆಯಲ್ಲೇ ಶಕ್ತಿಶಾಲಿಯಾದಂಥ ಒಂದು ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈ ರೆಮಿಡಿ ಮಾಡ್ಕೊಳ್ಬೇಕಾದ್ರೆ ನೀವು ಈ ಮಾಂಸಾಹಾರ ಸೇವನೆ ಮಾಡಿರಬಾರ್ದು. ಇದನ್ನು ಮಾಡಿಕೊಂಡು ನೋಡಿ. ತುಂಬ ಜನಕ್ಕೆ ಎಲ್ಲ ಸಮಸ್ಯೆಗಳು ಒಂದೇ ಸರಿ ಬಂದಿದೆ ಅಂತ ಅಂದ್ಕೊಳ್ತೀವಿ ನೋಡಿ. ಮನುಷ್ಯನಿಗೆ ಈ ಮಾನವ ಜೀವನದಲ್ಲಿ ಯಾವಾಗಲೂ ಸಮಸ್ಯೆಗಳ ಮಧ್ಯೆಯೇ ನಾವು ಬದುಕುವಂಥದ್ದಾಗಿರುತ್ತೆ, ಜಂಜಾಟಗಳ ಮಧ್ಯೆ. ಇದರಿಂದ ನಮಗೆ ರಿಲೀಫ್ ಬೇಕು, ನಮ್ಮ ಆದಾಯ ಹೆಚ್ಚಾಗಬೇಕು, ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಕಾಣಬೇಕು, ಬಿಸ್ನೆಸ್ ಅನ್ನೋದು ಚೆನ್ನಾಗಾಗಬೇಕು. ನೀವು ಅಂಗಡಿ ಇಟ್ಕೊಂಡಿರಬಹುದು, ಅಥವಾ ಇನ್ನೇನೇ ಬಿಸ್ನೆಸ್ ಮಾಡ್ತಾ ಇರಬಹುದು, ಅಥವಾ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇರಬಹುದು, ಅದು ಯಾವುದೇ ಇರಬಹುದು ಸ್ನೇಹಿತರೆ. ಅದರಲ್ಲಿ ನಿಮಗೆ ತುಂಬ ಚೆನ್ನಾಗೂ ಕೂಡ ಆಗಬೇಕು ಅನ್ನೋದು ಬಯಸ್ತಾ ಇದ್ದರೆ ಈ ರೀತಿಯ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಸದಾಕಾಲ ಆ ತಾಯಿಯ ಆಶೀರ್ವಾದ ಸಿಗುತ್ತೆ. ಅದನ್ನು ಇವತ್ತು ನೀವು ಕೃತಿಕಾ ನಕ್ಷತ್ರದ ದಿನ ಮಾಡಿಕೊಂಡು ನೋಡಿ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಿಸ್ ಮಾಡಿಕೊಂಡ್ರೆ ಈ ಥರ ಒಂದೇ ಸಂದರ್ಭದಲ್ಲಿ, ಅಂದರೆ ಒಂದೇ ದಿನ ಇಂಥ ಸಂದರ್ಭಗಳು ಬರೋದು ಬಹಳ ರೇರ್ ಆಗಿರುತ್ತೆ. ಮಾರ್ಗಶಿರ ಶುಕ್ರವಾರ ಕೃತಿಕಾ ನಕ್ಷತ್ರ ನಮಗೆ ಒಂದು ಚೆನ್ನಾಗಿರುವಂಥದ್ದು.
ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ಕುಂಕುಮ ಹಾಗೂ ಲವಂಗ. ಕುಂಕುಮ ಅನ್ನೋದು ಒಂದು ಶಕ್ತಿದಾಯಕವಾದ ಪ್ರಧಾನವಾದ ಒಂದು ವಸ್ತು. ಆ ವಸ್ತುವನ್ನು ನಾವು ಕುಂಕುಮವನ್ನು ತಗೊಂಡು ಪರಿಹಾರ ಮಾಡಿಕೊಳ್ಳುವಂಥದ್ದು. ಇನ್ನು ಲವಂಗ ಅಂತ ಹೇಳಿದ್ರೆ ಅದು ನಮ್ಮ ಮನೆಯಲ್ಲಿ ಆರ್ಥಿಕವಾಗಿ ನಾವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ದುಡ್ಡು ಕಾಸಿನ ವಿಚಾರದಲ್ಲಿ ನಾವು ಗಟ್ಟಿಯಾಗಬೇಕು. ಮನುಷ್ಯನಿಗೆ ಈಗಿರುವ ಕಾಲಮಾನದಲ್ಲಿ ನಾವು ಏನಾದರೂ ಒಂದು ಯುದ್ಧ ಮಾಡ್ತಾಯಿದ್ದೀವಿ ಅಂತಂದರೂ ಕೂಡ ಅದು ಇದರ ಜೊತೆನೇ ಅಂತ ಹೇಳ್ಬಹುದು ಸ್ನೇಹಿತರೆ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ದುಡ್ಡಿಲ್ಲ ಅಂದರೆ ಕಸದ ಸಮಾನ ಮನುಷ್ಯ. ಆ ರೀತಿ ನೋಡ್ತಾರೆ, ನಮ್ಮವರೇ ನೋಡ್ತಾರೆ, ನಮ್ಮ ಮನೆಗಳಲ್ಲೇ ನೋಡ್ತಾರೆ. ಇನ್ನು ಫ್ರೆಂಡ್ಸ್ ಹೇಳಬೇಕಾ, ರಿಲೇಟಿವ್ಸ್ ಹೇಳಬೇಕಾ, ಸಾಕಷ್ಟು ಜನಕ್ಕೆ ಇದರಿಂದ ಏನೆಲ್ಲ ಆಗಿರುತ್ತೆ ಅನ್ನೋದು ನೀವು ಒಂದು ನಮಗೆ ಉದಾಹರಣೆ ಹೇಳಬೇಕಾಗಲೇ ಇಲ್ಲ. ಏಕೆಂದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಯದಲ್ಲಿ ಈ ರೀತಿಯ ಘಟನೆಗಳು ನಡೆದಿರುತ್ತೆ. ಆಗ ನಮಗೆ ತುಂಬ ಕಣ್ಣೀರು, ನೋವು ಎಲ್ಲ ಇರುತ್ತೆ. ಆದರೆ ಅದಕ್ಕೆಲ್ಲ ನಾವು ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ನಮ್ಮ ಮನೆಯಲ್ಲೂ ಕೂಡ ನಾವು ಸ್ಥಿತಿವಂತರಾಗಿ ಇರಬೇಕು. ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಹೆಸರನ್ನು ಗಳಿಸ್ಕೊಳ್ಬೇಕು. ಇದೆಲ್ಲ ಮನುಷ್ಯ ಅಂದ ಮೇಲೆ ಆಸೆ ಇದ್ದೇ ಇರುತ್ತೆ. ಅದಕ್ಕೆ ನಮ್ಮ ಪ್ರಯತ್ನ ಕೂಡ ಇರಬೇಕು. ನಾವು ಮಾಡುವಂಥ ಕೆಲಸ ಅದರಲ್ಲಿ ಅಭಿವೃದ್ಧಿ ಅನ್ನೋದು ಕಾಣಬೇಕು ಅಂದರೆ ಈ ಕೆಲಸಗಳು ತಪ್ಪದೇ ನಮಗೆ ಆಶೀರ್ವಾದ ಕೊಡುತ್ತೆ, ಈ ರೆಮಿಡಿಗಳೆಲ್ಲ. ಅದಕ್ಕೋಸ್ಕರ ಇವತ್ತು ನೀವು ಇದನ್ನು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ, ಅಂದರೆ ಹೆಣ್ಮಕ್ಳಾದರೆ ದಯವಿಟ್ಟು ನಿಮಗೇನಾದರೂ ಪೀರಿಯಡ್ಸ್ ಇದ್ದರೆ 5 ದಿನದವರೆಗೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಮಿಕ್ಕಿದಾಗೆ ಈ ಮಾಂಸಾಹಾರ ಸೇವನೆ ಮಾಡಬಾರ್ದು. ಈ ಪರಿಹಾರ ಮಾಡಿಕೊಳ್ಳುವಾಗ ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ನೀವು ಏನು ಒಂದು ಪೂಜೆ ಮಾಡ್ಕೊಂಡಿರ್ತೀರ ಮನೆಯಲ್ಲಿ, ಆ ಪೂಜೆ ಮಾಡ್ಕೊಂಡಾದಮೇಲೆ ನಿಮಗೇನಾದರೂ ಈ ಅರಳಿ ಮರದ ಎಲೆ ಸಿಕ್ಕಿದ್ರೆ, ಹತ್ತಿರದಲ್ಲೇ ಸಿಕ್ಕಿದ್ರೆ ತಗೊಂಡು ಬನ್ನಿ. ತುಂಬ ಶಕ್ತಿ ಇರುತ್ತೆ ಆ ಎಲೆಗೆ. ಇಲ್ಲ ಅದು ಸಿಗೋದಿಲ್ಲ, ಪ್ರಯತ್ನ ಪಡಿ ಫಸ್ಟು ಸ್ನೇಹಿತರೆ. 2 ಆಪ್ಷನ್ ಕೊಟ್ಟಿದ್ದೀವಿ ಅಂದರೆ ನೀವು ನಿಜವಾಗ್ಲೂ ಹುಡುಕದೇನೆ ನಮಗೆ ಸುಲಭವಾಗಿ ಸಿಗುವಂಥದ್ದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೊದಲು ನಿಮ್ಮ ಪ್ರಯತ್ನ ಪಡಿ. ಅರಳಿ ಎಲೆದು ಫಸ್ಟ್ ಆಪ್ಷನ್ನು ತುಂಬ ಶಕ್ತಿ ಇರುವಂಥದ್ದು, ಬೇಗ ನಮ್ಮ ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ವೆರಿ ಪವರ್ಫುಲ್ ಲೀಫ್ ಅಂತ ಹೇಳ್ತೀನಿ. ಅದು ಸಿಗಲಿಲ್ಲ ಅಂದರೆ ಮಾತ್ರ ನೀವು ಒಂದು ಕಾಗದ ತಗೊಳ್ಬಹುದು.
ಇಲ್ಲ ಅಂದರೆ ಐಬಿಸ್ಕಸ್ ಅಂದರೆ ದಾಸವಾಳದ ಎಲೆ, ಅದನ್ನು ಕೂಡ ಯೂಸ್ ಮಾಡಬಹುದು, ತೊಂದರೆ ಇಲ್ಲ. ಆದರೆ ಫಸ್ಟ್ ಆಪ್ಷನ್ ಮಾತ್ರ ನೀವು ಅರಳಿ ಎಲೆ ತಗೊಂಡು ನೋಡಿ, ಇಲ್ಲಾಂದರೆ ದಾಸವಾಳದ ಎಲೆ ತಗೊಳ್ಳಿ. ಇವೆರಡೂ ನಮಗೆ ಸಿಗ್ತಾ ಇಲ್ಲ ಅಕ್ಕ ಅಂತ ಹೇಳಿದ್ರೆ ಮಾತ್ರ ನೀವು ಒಂದು ಕಾಗದ ತಗೊಳ್ಳಿ ಅಷ್ಟೇ. ತಗೊಂಡು ಅದ್ರ ಮೇಲೆ ನೀವೇನು ಮಾಡಬೇಕು ಅಂದರೆ, ಈ ಕುಂಕುಮ ನಮ್ಮ ದೇವರ ಮನೆಯಲ್ಲೇ ಪೂಜೆಗೆ ಬಳಸುವಂಥ ಕುಂಕುಮನೇ ಸ್ವಲ್ಪ ನೀವು ತಗೊಂಡು ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಜಾಸ್ತಿ ಎಲ್ಲ ಹಾಕೋದಕ್ಕೆ ಹೋಗಬೇಡಿ, ಅಥವಾ ಒಂದು ಸ್ಪೂನ್ ಆಗುವಷ್ಟು ಹಾಕಬೇಕಾಗುತ್ತೆ. ಅದ್ರ ಮೇಲೆ ಆ ಎಲೆ ಮೇಲೆ ಹಾಕ್ಬಿಟ್ಟು 3 ಮಗ್ಗಿರುವಂಥ ಲವಂಗಗಳನ್ನು ಈ ಪರಿಹಾರಕ್ಕೆ ತಗೊಳ್ಬೇಕಾಗುತ್ತೆ. ಅಂದರೆ ಲವಂಗ ಮಾತ್ರ ಮೊಗ್ಗು ಇರಬೇಕು. ಮೊಗ್ಗಿರುವಂಥ ಲವಂಗ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಮನುಷ್ಯನನ್ನು ಹತ್ತಿರ ಮಾಡುತ್ತೆ. ಅಂದರೆ ನಾವು ಪ್ರೀತಿಸುವಂಥ ವ್ಯಕ್ತಿಗಳು ದೂರ ಆಗಿದ್ದರೆ ಆ ಮನೆಯಲ್ಲಿ ಅವರು ನಮ್ಮ ಹತ್ತಿರ ಬರ್ತಾರೆ. ಹಣಕಾಸಿನ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದಕ್ಕೆ ಈ ತಂತ್ರವನ್ನು ಮಾಡ್ತಾರೆ. ಮನೆ ಅಭಿವೃದ್ಧಿ ಆಗೋದಕ್ಕೆ, ಮನೆಯಲ್ಲಿ ನೆಗೆಟಿವಿಟಿನ ಓಡಿಸೋದಕ್ಕೆ, ನಾವು ಬಯಸಿದ್ದನ್ನು ನಾವು ಪಡ್ಕೊಳ್ಳೋದಕ್ಕೆ ಈ ಲವಂಗ ಸಹಾಯ ಮಾಡುತ್ತೆ. ಅದಕ್ಕೆ ಚೆನ್ನಾಗಿರುವಂಥ ಲವಂಗಗಳನ್ನು ತಗೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಕೋರಿಕೆ ಏನೇ ಇರಬಹುದು, ಅದನ್ನು ಮನಸ್ಸಲ್ಲಿ ಒಂದು ಸಾರಿ ಅಂದ್ಕೊಳ್ತಾ ಇದರಿಂದ ನಾವು ಹೊರಗೆ ಬರಬೇಕು, ಈ ಸಮಸ್ಯೆಯಿಂದ ನಮ್ಮನ್ನು ಬಗೆಹರಿಸು ತಂದೆ, ನಮಗೆ ಜಾಸ್ತಿ ಕಷ್ಟಗಳಿದೆ ಅಂತ ನೀವು ಕೇಳ್ಕೊಳ್ಳಿ. ಅಂದರೆ ನಿಮ್ಮ ಇಷ್ಟ ದೈವವನ್ನು ಕೇಳ್ಕೊಳ್ಳಿ. ಅಥವಾ ವಾರಾಹಿ ದೇವಿ ಮಾತ್ರ ಈ ಶುಕ್ರವಾರ ನೀವು ಈ ಪರಿಹಾರದಲ್ಲಿ ಮಾಡಿಕೊಂಡಾಗ ಓಂ ವಜ್ರ ವಾರಾಹಿ ದೇವಿಯೇ ನಮಃ, ಓಂ ವಜ್ರ ವಾರಾಹಿ ದೇವಿಯೇ ನಮಃ ಅಂತ ಹೇಳ್ಕೊಳ್ತಾ ಕೂಡ ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ. ಆ ಕುಂಕುಮ ಎಲೆಯ ಮೇಲೆ ಹಾಕಿದಾಗ ಅದರ ಮೇಲೆ ಈ ಲವಂಗಗಳನ್ನ ಹಾಕ್ಕೊಂಡು ಆ ಮಂತ್ರ ಜಪನೆ ಮಾಡುತ್ತಾ ಮಾರನೇ ದಿನ ಅದನ್ನು ಏನು ಮಾಡಬೇಕು, ತಗೊಂಡೋಗಿ ಗಿಡಗಳ ಕೆಳಗೆ, ಯಾರು ತುಳಿದೇ ಇರುವ ಹಚ್ಚ ಹಸಿರು ಗಿಡಗಳ ಕೆಳಗೆ ಹಾಕಿದ್ರೆ ಆಯಿತು. ಇಷ್ಟೇ ಸುಲಭವಾಗಿ ಇದನ್ನು ಮಾಡಿಕೊಂಡು ನೋಡಿ, ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ. ತುಂಬ ಸುಲಭವಾದ ವಿಧಾನ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.